ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಭಾರತದ ತಂಡಕ್ಕೆ ದೊಡ್ಡ ಸಂಕಷ್ಟ ಎದುರಾಗಿದೆ ಅಂತ ಹೇಳಬೇಕು. BGT ಅಂದರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ, ಸೆಕೆಂಡ್ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಭಾರತ ತಂಡಕ್ಕೆ ದೊಡ್ಡ ಸಂಕಷ್ಟ ಅಂತ ಹೇಳಬೇಕು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಭಾರತ ತಂಡ ಈ ಮೊದಲ ಟೆಸ್ಟ್ನಾಲೆ ಗೆದ್ದಿದೆ ಅಂತ ಹೇಳ್ಬೇಕು, ಸೆಕೆಂಡ್ ಟೆಸ್ಟ್ ಆಡ್ತಿದೆ ಅಂತ ಹೇಳಬೇಕು, ಅಥವಾ ಪ್ರಾಕ್ಟೀಸ್ ಕೂಡ ಮಾಡ್ತಿದೆ ಅಂತ ಹೇಳಬೇಕು. ಆದರೆ ಭಾರತ ತಂಡಕ್ಕೆ ದೊಡ್ಡ ಸಂಕಷ್ಟ ಏನಪ್ಪ ಅಂತಂದರೆ ವಿರಾಟ್ ಕೊಹ್ಲಿ ಅವರು ಪ್ರಾಕ್ಟೀಸ್ನ ಚೆನ್ನಾಗಿ ಮಾಡ್ತಾಯಿದ್ರು ಅಂತ ಹೇಳಬೇಕು. ಎಲ್ಲ ಆಟಗಾರರು ಕೂಡ ಪ್ರಾಕ್ಟೀಸ್ ಚೆನ್ನಾಗಿ ಮಾಡ್ತಿದ್ರು. ಆದರೆ ವಿರಾಟ್ ಕೊಹ್ಲಿ ಅವರಿಗೆ ಸ್ವಲ್ಪ ಇಂಜುರಿ ಆಗಿದೆ ಅಂತ ಹೇಳಬೇಕು ಗುರು. ಲೆಗ್ ಇಂಜುರಿ ಅಂದರೆ ಕಾಲಿಗೆ ಇಂಜುರಿ ಆಗಿದೆ ಅಂತ ಹೇಳಬೇಕು, ಎಡಗಾಲಿಗೆ ಇಂಜುರಿ ಆಗಿದೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಆ ಕಾಲಿಗೆ ಅಂದರೆ ಮೀನಿಂಗ್ ಕಂಡ ಅಂತ ಅಂತಾರಲ್ಲ, ನಮ್ಗೆ ಅದು ಇಂಗ್ಲೀಷ್ ಹೇಳಕ್ಕೆ ಬರೋದಿಲ್ಲ. ಮೀನಿಂಗ್ ಕಂಡಕ್ಕೆ ಅವರು ಬಟ್ಟೆ ಅಂತ ಅಂತ ಒಂದು ಟೇಪ್ನ ಕಟ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಪೇನ್ ಇರೋ ಕಾರಣದಾಗಿ ಅವರು ಕಟ್ಕೊಂಡ್ರೆ ಅಂತ ಹೇಳಬೇಕು. ಈ ಪೇನ್ ಏನಾದ್ರು ಇಂಜುರಿ ಜಾಸ್ತಿ ಆಯಿತು, ಪೇನ್ ಜಾಸ್ತಿ ಆಯಿತು ಅಂದರೆ ವಿರಾಟ್ ಕೊಹ್ಲಿ ಅವರು ಬಹುತೇಕ ಆಡೋದು ಡೌಟು ನಾಳಿನ ಪಂದ್ಯ ಟೆಸ್ಟ್ ಮ್ಯಾಚ್ ಅಂತ ಹೇಳ್ತೀನಿ. ಆ ಸಂದರ್ಭ ಬರದೇ ಇರಲಿ ನಮ್ಮ ಟೀಮ್ ಇಂಡಿಯಾಗೆ ಅಂತ ಹೇಳ್ತೀನಿ. ವಿರಾಟ್ ಕೊಹ್ಲಿ ಅವರು ಆಡಲಿ ಅಂತ ಬಯಸೋಣ. ಯಾಕಂತಂದರೆ ಒಳ್ಳೆ ಫಾರ್ಮಲ್ಲಿ ಕೂಡ ಇದ್ದಾರೆ, ಗುಡ್ ಫಾರ್ಮಲ್ಲಿ ಕೂಡ ಇದ್ದಾರೆ ವಿರಾಟ್ ಕೊಹ್ಲಿ ಅವರು. ಅವರು ಆಡ್ತೋದು ತುಂಬಾ ಚೆನ್ನಾಗಿರುತ್ತೆ, ಆನೆ ಬಲ ಬರುತ್ತೆ ನಮ್ಮ ಟೀಮ್ ಇಂಡಿಯಾಗೆ ಅಂತ ಹೇಳ್ತೀನಿ ಗುರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ನಮ್ಮ ಭಾರತ ತಂಡಕ್ಕೆ ಯಾವ ಆಟಗಾರ ಬಂದರೆ ಚೆನ್ನಾಗಿರುತ್ತೆ, ಅಂದರೆ ಭಾರತ ತಂಡಕ್ಕೆ ಯಾವ್ಯಾವ ಆಟಗಾರರು ಪ್ಲೇಯಿಂಗ್ ಲೆವೆಲ್ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮಗೆ ಅನಿಸುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ನಾಳೆ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರಬೇಕು ಅಂತ ಏನೂ ಇಲ್ಲ ಗುರು. ಟೆಸ್ಟ್ ಆಲ್ರೆಡಿ ಒಂದು ಗೆದ್ದಿವಿ, ಇವತ್ತಿನ ಟೆಸ್ಟ್ ಕೂಡ ಗೆಲ್ತು ಅಂದರೆ ಭಾರತ ತಂಡ ಸಂಪೂರ್ಣವಾಗಿ ರಿಲೀಫಾಗಿ ಆಡ್ಬೋದು ನೆಕ್ಸ್ಟ್ ಮೂರನೇ ಟೆಸ್ಟ್ ಅಂತ ಹೇಳಬೇಕು. ಮೂರನೇ ಟೆಸ್ಟ್ನ ಗೆಲ್ತು ಅಂತಂದರೆ ಇನ್ನು ಇಂಡಿಯಾಗೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಬಂದಂಗೆ, ಇನ್ನು ಅಲ್ಲಾಡಂಗಿಲ್ಲ. ಆಗ ಪ್ಲೇಯಿಂಗ್ ಲೆವೆನ್ ಯಂಗ್ಸ್ಟರ್ಗಳನ್ನ ಫುಲ್ ಚಾನ್ಸ್ ಕೊಡ್ಕೊಂಡು ನಾ ಮಿಕ್ತರಿಗೆ ರೆಸ್ಟ್ ಕೊಟ್ಕೊಟ್ರು ನಡೆಯುತ್ತೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ ಅವರು ಆಡಲಿ, ಇಂಜುರಿ ಸ್ವಲ್ಪ ಕಡಿಮೆ ಆಗಲಿ ಅಂತ ಬಯಸೋಣ. ತಡ, bye bye, see you soon. Jai Bharat Mata key.